ಹಾಯ್ ಫ್ರೆಂಡ್ಸ್, ನಾನು ಅಕ್ಷತಾ. ಹೆಸರು ಕಾಳಿನ ಮೊಳಕೆ ಬಂದಿರೋ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹೆಸರು ಕಾಳನ್ನು ತಗೊಳ್ಳಿ, ಸ್ವಲ್ಪ ನೀರನ್ನು ಹಾಕಿ ಕ್ಲೀನಾಗಿ ತೊಳೆದುಕೊಳ್ಳಿ. ನಂತರ ಮತ್ತೆ ನೀರನ್ನು ಚೇಂಜು ಮಾಡಿ, ಚೇಂಜ್ ಆದಮೇಲೆ ಮತ್ತೆ ನೀರನ್ನು ಹಾಕಿ ಏಯ್ಟ್ ಅವರ್ ನೆನೆಯಲಿಡಿ. ಏಯ್ಟ್ ಅವರ್ ಆದಮೇಲೆ ನೀರನ್ನು ತೆಗೆದು ಒಂದು ಏರ್ ಕಂಟರ್ ಬಾಕ್ಸಲ್ಲಿ ಹಾಕಿಡಿ. ಇಲ್ಲ ಅಂದರೆ ವೈಟು ಬಟ್ಟೆಯಲ್ಲಿ ಗಂಟು ಕಟ್ಟಿ ಇಡಿ. ಟೂ ಡೇಸ್ ಆದಮೇಲೆ ಮೊಳಕೆ ಬಂದಿರುತ್ತೆ ಅದು. ನಾನು ಟೂ ಡೇಸ್ ಆಗಿದೆ ಇದು ಹಾಕಿ, ಇವಾಗ ಈ ಥರ ಮೊಳಕೆ ಬಂದಿದೆ, ಚೆನ್ನಾಗಿ ಬಂದಿದೆ. ಒಂದು ಬಾಣಲೆ ಇಡಿ, ಒಂದೆರಡು ಸ್ಪೂನು ಆಯಿಲು, ಕರಿ ಲೀವ್ಸ್ ಒಂದು ಸ್ವಲ್ಪ, ಈರುಳ್ಳಿ ಒಂದು ಸ್ವಲ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಸ್ವಲ್ಪ ಖಾರದ ಪುಡಿಯನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡಿಕೊಳ್ಳಿ. ಕಾಳನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡಿಕೊಳ್ಳಿ. ಸ್ವಲ್ಪ ನೀರನ್ನು ಹಾಕಿ ಅದು ಕುದಿಯಲು ಬಿಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಯಲು ಇಡಿ. ಕುದ್ದ ಮೇಲೆ ಈ ಥರ ಬಂದಿರುತ್ತೆ ನೋಡಿ ಫ್ರೆಂಡ್ಸ್. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ತುಂಬ thanks. Please subscribe ಆಗಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ತಾ ಇರೋದು. ಕೊನೆವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.